ಹೆಲೋ ಫ್ರೆಂಡ್ಸ್, ನಾನು ನಿಮ್ಮ SK Shivu.
ಏನಪ್ಪ ವಿಚಾರ ಅಂದರೆ, ಇವತ್ತು ನಾನು ರೋಡಲ್ಲಿ ಹೋಗುವಾಗ ಒಂದು ಲಾರಿ ನಿಂತಿತ್ತು. ಏನು ಸಮಸ್ಯೆ ಅಂತ ಹೋಗಿ ನೋಡಿದಾಗ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು. ಏನು ಅಂತಂದರೆ, ಆ ಗಾಡಿ ಒಂದು ಗುಂಡಿ ಇದೆ, ಆ ಗುಂಡಿಗೆ ಅವಾಯ್ಡ್ ಮಾಡೋದಕ್ಕೆ ಸ್ಲೋ ಮಾಡಿದ್ದಾರೆ. ಅದು ಪೂರ್ತಿ ಅಪ್ಪಲ್ಲಿದೆ. ಹಾಗಾಗಿ ಆ ಒಂದು ಗುಂಡಿ ಅವಾಯ್ಡ್ ಮಾಡೋಕ್ಕೆ ಹೋಗಿ ಅವ್ರು ಸ್ಲೋ ಮಾಡಿ ಗಾಡಿ ನಿಂತ್ಬಿಟ್ಟಿದೆ. ಇವಾಗ ಗಾಡಿ ಫುಲ್ ಲೋಡ್ ಆಗಿದೆ. ಗಾಡಿ ಹಿಂದಕ್ಕೆ ಹೋಗಬಾರ್ದು ಅಂತ ನಾನೇ ಹೋಗಿ ಒಂದು ಕಲ್ಲು ಸಹ ಕೊಟ್ಟೆ ಅವ್ರಿಗೆ. ಬಟ್ ಇವಾಗ ಗಾಡಿ ಸಮಸ್ಯೆ ಏನಂದರೆ ಗಾಡಿ ಮೂವ್ ಆಗ್ತಾ ಇಲ್ಲ. ಯಾಕಂದರೆ ಫುಲ್ ಅಪ್ಪಲ್ಲಿ ನಿಂತ್ಕೊಂಡಿದೆ, ಮುಂದೆ ಗುಂಡಿ ಇದೆ. ಗುಂಡಿ ಗೀಳಿದ್ರೆ ಗಾಡಿ ಎದೊಳಲ್ಲ ಮುಂದಕ್ಕೆ. ಅವ್ನು ಗುಂಡಿನ ಅವಾಯ್ಡ್ ಮಾಡಿ ತೊಗೊಂಡೋಗ್ಬೇಕು. ಅವಾಯ್ಡ್ ಮಾಡೋದಕ್ಕೆ ಹೋಗಿ ಗಾಡಿ ಸ್ಲೋ ಆಗಿರೋಂಥದ್ದು. ಈಗ ಕೊನೆಗೆ ಆ ಗಾಡಿ ಮುಂದಕ್ಕೆ ಹೆಂಗೆ ಮೂವ್ ಆಯಿತು, ಅದಕ್ಕೆ ಬನ್ನಿ ಮುಂದೆ ಹೆಂಗೆ ಏನಾಯಿತು ಅಂತ ಹೇಳಿ.
ಮಾಡಿ ಮಾಡಿ ರೈಸ್ ಮಾಡು.
ಕೊನೆಗೆ ನಾನು ಹೋಗಿ ಏನಾದರೂ ಕಲ್ಲು ಕೊಡಲಿಲ್ಲ ಅಂತಂದಿದ್ರೆ ಹಿಂದೆಗಡೆ ಎಷ್ಟು ಗಾಡಿಗೆ ಹೋಗಿ ಹಿಂದೆಗಡೆ ಡಿಕ್ಕಿ ಹೊಡಿತಿತ್ತೋ ಅಥವಾ ಮೇಲೆ ಹತ್ತಿತ್ತೋ ಅದಂತೂ ಗೊತ್ತಿಲ್ಲ. ನಾನು ಹೋಗಿ ಆ ಜಾಗದಲ್ಲಿ ಕಲ್ಲು ಕೊಟ್ಟಿದ್ದ ಕಾರಣನೇ ಏನಂದರೆ, same spot same to same ಇದೇ ಜಾಗದಲ್ಲಿ ಇದೇ ಥರ ಲಾರಿಯಲ್ಲಿ ಒಂದು ಹೆಣ್ಣು ಮಗು ಇದೇ ಥರ ಟೂ ವೀಲರಲ್ಲಿ ಬಂದು ಆ ಲಾರಿ ಟೈಯರ್ಗೆ ಬಿದ್ದು ಆ ಸ್ಪಾಟಲ್ಲಿ ಜೀವ ಕಳ್ಕೊಂಡಿರ್ತಾಳೆ. ಅದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಹಾಗಾಗಿ ಅದೇ ರೀತಿ ಆಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಇವತ್ತು ಹೋಗಿ ಆ ಜಾಗದಲ್ಲಿ ಆ ಲಾರಿಗೆ ಕಲ್ಲು ಕೊಟ್ಟಿದ್ದು.
ಇಲ್ಲ, ಆಗಲ್ಲ ಆಗಲ್ಲ. ಕಲ್ಲೆತ್ಬಿಡ್ಲಾ, ಹಿಂದಕ್ಕೆ ಬಿಡ್ತೀಯಾ? ಓ, ಫುಲ್ ಹಿಂದೆ ಹೋಗ್ಬಿಡುತ್ತೆ, ಅಲ್ಲಿವರೆಗೂ ಹೋಗುತ್ತೆ. ಏನಾಗೈತೆ? ಏರ್ ತೆಗಿಬೇಕಾ? ಏನೋ ಏರ್ ತೆಗಿಬೇಕು ಅಂತ ಪಾಪ ಏರ್ ತೆಗಿತಾ ಇದ್ದಾರೆ.
ಕೊನೆಗೆ ಡ್ರೈವರ್ನ ಕೇಳಿದ್ದಕ್ಕೆ ಏರ್ ಔಟ್ ಮಾಡಬೇಕು ಅಂದರೆ ಏರ್ ತೆಗಿಬೇಕು ಅಂತ ಹೇಳಿದ್ರು. ಸರಿಯಪ್ಪ ಆಯಿತು, ಟ್ರೈ ಮಾಡು, ಕೊನೆಗೆ ಪಿಕಪ್ ತೊಗೋಬೇಕು ಅಂದರೆ ಏರ್ ಔಟ್ ಮಾಡಬೇಕು ಅಂತ ಹೇಳಿದ್ರು. ಸರಿ ಓಕೆ ಆಯಿತು, ಏರ್ ಔಟ್ ಮಾಡಪ್ಪ, ಅಷ್ಟೊತ್ತಿಗೆ ನಾನು ಟ್ರಾಫಿಕ್ ಕ್ಲಿಯರ್ ಮಾಡ್ತೀನಿ ಅಂತೇಳಿ ಸ್ವಲ್ಪ ಟ್ರಾಫಿಕ್ಕು ಸಹ ನಾನು ಕ್ಲಿಯರ್ ಮಾಡಿದೆ. ಅದಾದ ನಂತರ ಕೊನೆಗೆ ಅವ್ರ ಕೈಲಿ ಏರ್ ಔಟ್ ಮಾಡೋಕ್ಕಾಗಲಿಲ್ಲ. ಅದೇನು ಅಂತಂದರೆ ಒಬ್ಬರೇ ಇದ್ದರು, ಕ್ಲೀನರ್ ಯಾರೂ ಇರಲಿಲ್ಲ. ಹಂಗಾಗಿ ಕೊನೆಗೆ ಅವ್ರು ಹೇಳಿದಂಥದ್ದು ಒಂದೇ, ಸರ್ ನೀವು ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಳ್ಳಿ, ಒಂದು 3 ಸಲ ಕ್ಲಚ್ ಹೊಡೆದು ಇಟ್ಕೊಳ್ಳಿ, ನಾನು ಏರ್ ಔಟ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಓಕೆ, ಅದನ್ನು ನಾವು ಫಸ್ಟ್ ಫಸ್ಟ್ ಟೈಮು ನೋಡೋಣ, ನಾವು ಲಾರಿ ಕ್ಯಾಬಿನಲ್ಲಿ ಕೂತ್ಕೊಂಡಿದ್ದಿಲ್ಲ ಡ್ರೈವಿಂಗ್ ಸೀಟಲ್ಲಿ, ನೋಡೋಣ ಅವರು ಹೇಳೋದಕ್ಕೆ ಓಕೆ ಅಂತಂದ್ಬಿಟ್ಟು ಕೊನೆಗೆ ನಾನು ಲಾರಿ ಡ್ರೈವಿಂಗ್ ಸೀಟಲ್ಲೂ ಹತ್ತಿ ಕೂತ್ಕೊಂಡೆ.
ಸ್ವಲ್ಪ ಏರ.
ಎರಡು ಸತಿ ಹಂಗೆ ಮಾಡ್ಬೇಕಾ? ಆಮೇಲೆ ಫುಲ್.
ಇಟ್ಕೋಬೇಕಾ? ಆಮೇಲೆ ಗಾಡಿ ಹಿಂದಕ್ಕಿಂತ ಹೋಗ್ಬಿಟ್ಟಾದ ಗುರು.
ಹೋಗುತ್ತೆ ಹೋಗುತ್ತೆ. ಎರಡು ಸತಿ ಮಾಡಿ.
ಹಾ, ಕಿಕ್ ಹೊಡಿಬೇಕಾ?
ಹಾಂ,
ಕಿಕ್ ಹೊಡೆದ್ಬಿಟ್ಟು ಹಂಗೆ ಇಟ್ಕೋಬೇಕಾ?
ಹೌದೌದು, ಎರಡು ಸತಿ ಮಾಡಿ.
ಒಂದು ಎರಡು ಹಂಗೆ ಇಟ್ಕೋಬೇಕಾ?
ಹಂಗೆ ಮಾಡ್ಕೊಂಡು
ಹಾ, ಕೊನೆಗೆ ಇವತ್ತು ನಾವು ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಳ್ಳೋ ಥರ ಆಗಿದೆ. ಅವ್ರು ಏನಂಗೆ ಹಿಡ್ಕೊಳಕ್ಕೆ ಹೇಳೋದು, ಎರಡು ಸಲ ಕ್ಲಚ್ ಹೊಡೆದು ಹಿಡ್ಕೊಂಡಿದ್ದೀನಿ. ಆಯ್ತಾ? ಬಿಡ್ಲಾ?
ನೋಡ್ತೀನಿ, ಚೆಕ್ ಮಾಡ್ತೀನಿ.
ಚೆಕ್ ಮಾಡಿ.
ಆಚೆ ಆಚೆ ಕಡೆ ನಿಧಾನ ನಿಧಾನ.
ಓಕೆ, ಫೈನಲ್ ಆಗಿ ಗಾಡಿ ಮೂವ್ ಮಾಡಿದೀವಿ. ಒಂದು ಕಲ್ ಕೊಟ್ಟು ನೋಡಿ, ಆ ಹಳ್ಳದಲ್ಲಿ ಕುತ್ಕೊಳ್ಳುತ್ತೆ ಗಾಡಿ. ಕರೆಕ್ಟಾಗಿ ಗಾಡಿ ಟರ್ನ್ ಆಗಬೇಕು, ಆ ಜಾಗದಲ್ಲಿ ಕರೆಕ್ಟಾಗಿ ಕುತ್ಕೊಬಿಡುತ್ತೆ ಅದು. ಕೊನೆಗೆ ಫೈನಲ್ ಆಗಿ ಗಾಡಿ ಪಾಸ್ ಆಯ್ತು ನೋಡಿ. ಅದೊಂದು ಹಳ್ಳದಿಂದ ಇಷ್ಟೆಲ್ಲ ಸಮಸ್ಯೆಗಳಾಗ್ತದೆ ನೋಡಿ. ಎಷ್ಟು ಜಾಮ್ ಆಗಿದೆ, ಇದೊಂದೇ ಒಂದು ಹಳ್ಳ ಎಷ್ಟು ಜಾಮ್ ಆಗಿದೆ ನೋಡಿ, ಇದೊಂದು ಹಳ್ಳದಿಂದ ಆಗಿರೋಂಥದ್ದು ನೋಡೋಣ. ಆದರೆ ಇವತ್ತು ಈ ಹಳ್ಳನ ಕ್ಲೋಸ್ ಮಾಡೋದಕ್ಕೆ ನೋಡಿ ಎಷ್ಟು ಕಷ್ಟಪಡ್ತಿದ್ದಾರೆ, ಎಷ್ಟು ದೂರ ಜಾಮ್ ಆಗಿದೆ. ಇದು ಅಷ್ಟೇ, ಪೂರ್ತಿ ಇಲ್ಲಿಂದ ಅಲ್ಲಿವರೆಗೂ ಜಾಮ್ ಆಗಿದೆ.
ಬನ್ನಿ, ನಮ್ಮ ಕೈಯಲ್ಲಾದಂಥ ಒಂದು ಸಣ್ಣ ಪ್ರಯತ್ನ ಗುಂಡಿ ಮುಚ್ಚೋದಕ್ಕೆ ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಪ್ರಯತ್ನ ಪಡೋಣ.
लगा डालो, लेवल कर। हाँ, वो बाद में पत्थर डाल, वो पत्थर है देखो, हाँ डालो, ऐसे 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 डालो लंबा। हाँ, वो तीन पत्थर डाल दे। हाँ हाँ, वो भी डालो। और डाउन कर, लेवल से करो थोड़ा। हाँ, ऐसा ऐसा कर, मट्टी निकाल। हाँ,
ನಮಗೆ ಇದರಲ್ಲೂ ಒಂದು ಸ್ವಾರ್ಥ ಇದ್ದೇ ಇರುತ್ತೆ ಮನುಷ್ಯನಿಗೆ. ಇವತ್ತು ನಾವೊಬ್ರಿಗೆ ಹೆಲ್ಪ್ ಮಾಡಿದ್ರೆ ನಮಗೆ ನಾಳೆ ನಮಗೊಂದು ಕಷ್ಟ ಅಂದಾಗ ಯಾರಾದರೂ ಒಬ್ರು ಹೆಲ್ಪ್ ಮಾಡೇ ಮಾಡ್ತಾರೆ ಅನ್ನೋದು ನನ್ನ ಒಂದು ಇಂಟೆನ್ಷನ್ನು.
पीछे भी पूरा पूरा पीछे रख। हाँ, बस छोड़ दे,
ಸಮಾಜದ ಕಾರ್ಯ ದೇವರ ಕಾರ್ಯ.
बस छोड़।
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ SK Shivu. Thank you.